ಹಾಂ, ಯಾರಿದು? ಲೈವ್ಗೆ ಲೈಕ್ ಮಾಡಿ, ಲೈವಲ್ಲಿ ಚಾಟ್ ಮಾಡಿ. Hi sis, Geetha sis, thank you, thanks for coming my live. Okay, thanks for giving like, thank thank you. Hi Pavitra sis, coffee ಆಯ್ತಾ? Geetha sis, Pavitra sis, thanks for coming to Pavitra sis. ಇಬ್ಬರದು ಕಾಫಿ ಆಯ್ತಾ? ಗೀತಾ ಸಿಸ್, ಪವಿತ್ರ ಸಿಸ್ಟರ್, ಇಬ್ಬರದು ಕಾಫಿ ಆಯ್ತಾ? ಪವಿತ್ರ ಸಿಸ್ಟರ್ ಸೂಪರ್, ವಾ ವಾ. ಏನ್ ಸಿಸ್ಟರ್ ವಾ ವಾ ಸೂಪರ್ ಅಂತ ಹೇಳ್ತಿದ್ದೀರಾ? ಏನು Pavitra sister? Geetha sister coffee ಆಯ್ತಾ? ಪವಿತ್ರ ಸಿಸ್ಟರ್ ಕಾಫಿ ಆಯ್ತಾ? ಏನ್ ಪವಿತ್ರ ಸಿಸ್ಟರ್ ಸೂಪರ್ ವಾವ್ ಏನು ಅರ್ಥ ಆಗ್ಲಿಲ್ಲ.
ಯಾಕೆ ಇಬ್ರು ಸೈಲೆಂಟ್ ಆಗಿದ್ದೀರಾ? ಕಾಫಿ ಆಯ್ತಾ ಗೀತಾ ಸಿಸ್ಟರ್, ಪವಿತ್ರ ಸಿಸ್ಟರ್, ಕಾಫಿ ಆಯ್ತಾ? ಇಲ್ಲ ನಿಮ್ದು? ನಂದು ಇನ್ನೂ ಇಲ್ಲ ಸಿಸ್ಟರ್, ಕುಡಿಬೇಕು. ನಾವು ಒಂದು ಸಿಕ್ಸ್ ಸಿಕ್ಸ್ ತರ್ಟಿಗೆ ಕಾಫಿ ಕುಡಿಯೋದು. ಏನಕ್ಕೆ ಏನಕ್ಕೆ ಪವಿತ್ರ ಸಿಸ್ಟರ್ ವಾವ್ ಸೂಪರ್ ಅಂತ ಹೇಳಿದ್ರಿ? ಹಳ್ಳಿ ಪವಿತ್ರ ಸಿಸ್ಟರ್ ಸಾಯಿರಾಮ್ ಸಾಯಿರಾಮ್. ಓಕೆ, ಓಂ ಸಾಯಿರಾಮ್ ಸಾಯಿರಾಮ್. ಹಳ್ಳಿ ನಮ್ದು ಮ್ಯೂಟ್ ಲೈವ್, ಸೊ ಸಪೋರ್ಟ್ ಮಾಡಿ, ಪರವಾಗಿಲ್ಲ. ಹೌದಾ ಸಿಸ್ಟರ್? ಓಕೆ, ನಾನು ನೋಡಿದಾಗ ಖಂಡಿತ ಜಾಯ್ನ್ ಆಗ್ತೀನಿ ನಿಮ್ಮ ಒಂದು ಲೈವ್ಗೆ. ಎರಡು ಮೂರು ಮೆಸೇಜ್ ಹಾಕಿ ಓಡೋಗ್ಬೇಡಿ ಸಿಸ್ಟರ್. ನನಗೆ ಮಾತಾಡ್ತಾ ಇದ್ರೆ ಓಕೆ, ನನಗೆ ಸೈಲೆಂಟ್ ಲೈವಲ್ಲಿ ಒಂಥರ ಬೋರ್ ಆಗುತ್ತೆ. ಮಾತಾಡ್ತಾ ಇದ್ರೆ ಮಾತಾಡ್ಬೋದು, ಮೆಸೇಜ್ ಮಾಡ್ಬೋದು, ಒಂಥರ ಡೈರೆಕ್ಟಾಗಿ ಮಾತಾಡೋ ಥರ ಇರುತ್ತಲ್ವಾ, ಅದಕ್ಕೆ. ಅಂದ್ರೆ ಪಾಪು ಮಲ್ಗುವಾಗ ಅಥವಾ ಅವನು ಅಳ್ತಾ ಇದ್ದಾಗ ಆಗಲ್ವಲ್ಲ ಮೆಸೇಜ್ ಮಾಡಕ್ಕೆ, ಅದಕ್ಕೆ ನಾನು ಒಂದ್ ಎರಡ್ ಮೂರ್ ಮೆಸೇಜ್ ಹಾಕಿ ಓಡೋಗ್ಬಿಡ್ತೀನಿ. ಸಾರಿ ಸಿಸ್ಟರ್, ಇನ್ನೊಂದ್ಸರಿ ಬಂದಾಗ ಶ್ಯೂರ್ ಖಂಡಿತ ಒಂದು ಅಟ್ಲೀಸ್ಟ್ ಒಂದು ಹಾಫ್ ಅನ್ ಅವರ್ ಅಥವಾ ಹತ್ತು ನಿಮಿಷ ಆದ್ರೂ ಇರ್ತೀನಿ, ಓಕೆನಾ? ಓಕೆ ಶ್ಯೂರ್, ಹತ್ತು ನಿಮಿಷ ಅದು ಐದು ಹತ್ತು ನಿಮಿಷ ಆದ್ರೂ ಇರ್ತೀನಿ, ಸಪೋರ್ಟ್ ಮಾಡ್ತೇನೆ ಸಿಸ್ಟರ್. ಸಾರಿ ಬೇಜಾರ್ಕೊಂಡ್ರಾ? ಹ್ಮ್ ಓಕೆ ಸಿಸ್ಟರ್, ಈ ಸರಿ ಬಂದಾಗ ಜಾಯಿನ್ ಆದಾಗ ಖಂಡಿತ ಐದು ಹತ್ತು ನಿಮಿಷ ಇರ್ತೇನೆ. ಗೀತಾ ಸಿಸ್ಟರ್ ಎಲ್ಲೋದ್ರಿ ಎಲ್ಲೋದ್ರಿ? <laughs> Okay okay. Geetha sister ಎಲ್ಲ ಎಸ್ಕೇಪ್ ಆಗ್ಬಿಟ್ರಪ್ಪ. ಪವಿತ್ರ ಸಿಸ್ಟರ್ ಏನ್ ಮಾಡ್ತಿದ್ದೀರಾ? ಮಧ್ಯಾಹ್ನ ಏನ್ ಅಡಿಗೆ? ಮತ್ತೆ ನೈಟ್ಗೆ ಏನ್ ಅಡಿಗೆ ಮಾಡ್ತೀರಾ?
Geetha sister, Pavitra sister, ಯಾಕೆ ಸೈಲೆಂಟ್ ಆಗ್ಬಿಟ್ರಿ ಇಬ್ರೂನು? Pavitra sister, super super super, thank you thank you. Geetha sister, Geetha sister ಎಲ್ಲ ಹೋದ್ರಪ್ಪ.
ಪವಿತ್ರ ಸಿಸ್, ಇದು ಟೈಮಿಂಗ್ಸ್ ಇದೆ ಅಂತ ಹೇಳಲಿಕ್ಕಾಗಲ್ಲ. ಸಮ್ಟೈಮ್ಸ್ ಅದು five or six, six thirty. ಪಾಪು ಇರೋ ಮ- ಗಲಾಟೆ ಟೈಮಿಂಗ್ಸ್ ಬಂದು. Good afternoon madam, how are you madam? I am fine Google ನಾಯಿ. Okay okay, sorry Pavitra sister. ಮುದ್ದೆ ಸಾರು. Okay okay madam, I am sorry, it's okay Google ನಾಯಿ ಅವರೇ, ಸಾರಿ ಡಾಗ್ ನಾಯಿ ಅವರೇ, sorry. Okay, it's okay. Voice ಇದೆ ನೋಡಿ, ಅವ್ರಿಗೆ ವಾಯ್ಸ್ ಕೇಳಿಸಿಲ್ಲ maybe. Please please please. Okay, ಹಳ್ಳಿ ನಾವು ಮೆಸೇಜ್ ಮಾಡ್ತಾ ಇದ್ದೀವಿ, ನಿಮಗೆ ಸ್ಲೋ ಬರ್ತಿದೆ. ಓಕೆ ಸಿಸ್ಟರ್, ಹಾಂ ಆಲ್ಮೋಸ್ಟು ಆಡಿಯನ್ಸ್ ಮೆಸೇಜ್ ಮಾಡೋದು ಲೈವ್ ಮಾಡೋರಿಗೆ ಸ್ಲೋನೇ ಹೋಗುತ್ತೆ. ನಾನು ಸುಮಾರು ಲೈವಲ್ಲಿ ನೋಡಿದ್ದೇನೆ. So okay okay madam, today live I am happy to hear dog ನಾಯಿ. ಓಕೆ ಡಾಗ್ ನಾಯಿ ಅವರೇ, madam support full here dog ನಾಯಿ. Okay okay madam, you super, thank you. Pavitra sister, super super. ಮೆಸೇಜ್ನ two by one ಗಂಟೆ ಹಿಂದೆನೇ ಕಳಿಸಿದ್ದೆ, one by two half an hour ಗಂಟೆ ಹಿಂದೆನೇ ಕಳಿಸಿದ್ದೆ. Okay sister, okay okay madam, support full. Okay, thank you madam. Please your boss. Okay dog ನಾಯಿ. <laughs> ಓಕೆ ಸಿಸ್ಟರ್, ಮೇ ಬಿ ಅದು ಲೈವ್ ಮಾಡೋರಿಗೆ ಲೇಟಾಗಿ ಬರುತ್ತೆ ಅನ್ಸುತ್ತೆ. ಓಕೆ ಡಾಗ್ ನಾಯಿ. ಇನ್ನೇನು ಸಿಸ್ಟರ್, ಪವಿತ್ರ ಸಿಸ್ಟರ್ ಸಮಾಚಾರ? ಬಿಸಿ ಏನು ಜಿ ಜಿ ಅವರೇ, ನಮಗೆ ಸಬ್ಬಾಗಿ. ಹಾ ಗೂಗಲ್ ಡಾಗ್ ನಾಯಿ ಅವರೇ, ಪ್ಲೀಸ್ ಗೋ ಟು ಹಳ್ಳಿ ಜಗತ್ with Pavitra sister home. Okay, ಹಾ Pavitra sister home, and must and should you you take to sub and uh, like, comment and et cetera. Okay, please visit once to Pavitra sis home, Halli Jagat with Pavitra sister home. I order to you Google ನಾಯಿ.
ಹಾಂ ಸಿಸ್ಟರ್, ಪವಿತ್ರ ಸಿಸ್ಟರ್ ಅವ್ರಿಗೆ ಕನ್ನಡ ಬರಲ್ವಂತೆ. ಅವ್ರದ್ದು ಲ್ಯಾಂಗ್ವೇಜ್ ಬಂದು ಸಿನ್ಹಳ, ಶ್ರೀಲಂಕಾ ಅವರಲ್ವಾ ಅವರು, ಅದಕ್ಕೆ ಅವರಿಗೆ ಇಂಗ್ಲೀಷಲ್ಲಿ ಹೇಳಿದ್ರೆ ಗೊತ್ತಾಗುತ್ತೆ. ನಾವು ಕನ್ನಡದಲ್ಲಿ ಮೊನ್ನೆ ಇದೇನು ಗೀತಾ ಇಲ್ಲ, ಗೀತಾ ಸಿಸ್ಟರ್ ಅವ್ರ ಚಾನಲ್ ಇದೇನು ಲೈವಲ್ಲಿ ಡಿಸ್ಕಸ್ ಮಾಡ್ತಿದ್ವಿ, ನೀವು ಸೊಪ್ಪನ್ನ ಏನೇನು ಮಾಡ್ತೀರಾ ವೆರೈಟೀಸ್ ಅಂತ. ಆಗ ಅವರು ಮೇಡಮ್ I can't understood ಅಂದ್ರು. ಅದಕ್ಕೆ ನಾನು ಹೇಳಿದೆ ನಾವು ಕುಕ್ಕಿಂಗ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದೀವಿ, ನಿಮಗೆ ಬೇಡ ಬಿಡಿ ಅಂತ. ಡಾಗ್ ನಾಯಿ, please go to Halli Jagat with Pavitra sis home and visit once and take to sub, okay? Pavitra sis, ನಾನು ನಿಮಗೆ ಬ್ಲೂ ಕೊಟ್ಟಿಲ್ಲ ಅಲ್ವಾ? ಕೊಡ್ತೇನೆ ನೋಡಿ. Super super, okay, wow wow wow. With madam I am like subscribe here dog ನಾಯಿ ಮೇಡಮ್, ಓಕೆ here dog ನಾಯಿ. ಹಾ ಬರ್ತಾರೆ ನೋಡಿ ಸಿಸ್ಟರ್, ಪವಿತ್ರ ಸಿಸ್ಟರ್ ಈಗ ಬರ್ತಾರಂತೆ ಅವ್ರು.
ಯಾರು ಡಾಗ್ಮಯ್ಯ?
ಓಕೆ ಡಾಗ್ ನಾಯಿ ಅವರೇ, please visit once Pavitra sister home. Okay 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 dog ನಾಯಿ ಅವರೇ. ಯಾರೆಲ್ಲ ಲೈವ್ ಅಲ್ಲಿ ಇದ್ದೀರಾ ಲೈಕ್ ಮಾಡಿ, ಹಾಗೆ ಚಾಟ್ ಮಾಡಿ. ಪವಿತ್ರ ಸಿಸ್ ಏನ್ ಮಾಡ್ತಿದ್ದೀರಾ? ಆಯ್ತಾ ನಿಮ್ ಕೆಲ್ಸ ಎಲ್ಲ?
ಆಗಿದೆ ನೋಡಿ, ನೋಡ್ತೀನಿ.
ಗೀತಾ ಸಿಸ್ ಎಲ್ಲ ಹೊರಟ್ಬಿಟ್ರು? ಯಾರೆಲ್ಲ ಲೈವ್ ಅಲ್ಲಿ ಇದ್ದೀರಾ ಲೈವ್ಗೆ ಲೈಕ್ ಮಾಡಿ ಪ್ಲೀಸ್, ಹಾಗೆ ಚಾಟ್ ಮಾಡಿ. Madam support full madam, I am big fan. Okay dog ನಾಯಿ ಅವರೇ.
ಯಾರೆಲ್ಲ ಲೈವಲ್ಲಿ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಲೈವಲ್ಲಿ ಚಾಟ್ ಮಾಡಿ. ಓಕೆ ಗೂಗಲ್ ನಾಯಿ ಅವರೇ, madam you are super Google. Okay okay okay
Madam super.
madam, every day support full. Okay, thank you thank you madam, your life super. Okay okay, thank you Google ನಾಯಿ, ಸಾರಿ ಡಾಗ್ ನಾಯಿ. Madam, you all video good. Okay okay, thank you dog ನಾಯಿ. Madam, no thanks. Okay okay madam, no sorry please, I am dog ನಾಯಿ. ಬೋ ಬೋ ಬೋ. ಓಕೆ ಡಾಗ್ ನಾಯಿ.
ಇಲ್ಲ ನಾಯಿಗೈತೆ ಅಲ್ಲಿ ಕೆಲಸ ಮಾಡ್ಕೊಂಡ ಮಾಡ್ತೇವೆ ಮನ್ಸುತ್ತರ.
Madam, girls girls all feet I am like here dog ನಾಯಿ. ಓಕೆ ಡಾಗ್ ನಾಯಿ. ಗೀತಾ ಸಿಸ್ಟರ್, ಪವಿತ್ರ ಸಿಸ್ಟರ್ ಎಲ್ಲೋದ್ರಿ? ಲೈವಲ್ಲಿ ಇದ್ದೀರಾ? Okay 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 dog ನಾಯಿ.
ಏನು ಕಳಿಸ್ತಾನೆ ಇರ್ತಾನ.
Madam, you are good. Madam, please punishment here dog ನಾಯಿ. Why I will give, why I want give to punishment your dog ನಾಯಿ? For what purpose I want to give you? Call ಬಂದಿತ್ತು ಹೌದಾ ಗೀತಾ ಸಿಸ್ಟರ್? ಓಕೆ ಓಕೆ, ನಾನು ಎಲ್ಲೋ ಪಾಪ ಏನೋ ಕೆಲಸ ಇದೆ ಹೋಗಿದ್ದಾರೆ ಅನ್ಕೊಂಡೆ ಗೀತಾ ಸಿಸ್. ಪವಿತ್ರ ಸಿಸ್ಟರ್ ಇಷ್ಟೊತ್ವರೆಗೂ ಇದ್ರು, ಈಗ ಹೋದ್ರು ಅವರು.
ನೋಡ್ತಾ ಇರ್ತಾರ.
ಗೀತಾ ಸಿಸ್ಟರ್, ನಿಮ್ ಚಾನೆಲ್ ನೇಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಜಿ ಸೇರ್ಸಿದ್ದೀರಲ್ಲ, ಈಗ ರೀಸೆಂಟ್ ಆಗಿ ಸೇರ್ಸಿದ್ರಾ? ಏನೋ ಜಿ ಕೃಷ್ಣ ಶೃಂಗಾರ ಅಂತ ಬಂದಿದೆ ಇವಾಗ. ಜಿ ಕೃಷ್ಣ ಶೃಂಗಾರ, ಕೃಷ್ಣ ಶೃಂಗಾರ ಅಂತ ಕನ್ನಡದಲ್ಲಿ, ಇಂಗ್ಲಿಷಲ್ಲಿ ಕನ್ನಡದಲ್ಲಿ ಎರಡೂ ಕೊಟ್ಟಿದ್ದೀರಲ್ಲ. ಯಾರೆಲ್ಲ ಲೈವ್ ಅಲ್ಲಿ ಇದ್ದೀರಾ, ಲೈವ್ಗೆ ಲೈಕ್ ಮಾಡಿ, ಲೈವ್ ಅಲ್ಲಿ ಚಾಟ್ ಮಾಡಿ, ಪ್ಲೀಸ್ ಪ್ಲೀಸ್. ಯಾರೆಲ್ಲ ಲೈವ್ ಅಲ್ಲಿ ಇದ್ದೀರಾ, ಲೈವ್ಗೆ ಲೈಕ್ ಮಾಡಿ, ಹಾಗೆ ಚಾಟ್ ಮಾಡಿ. ಗೀತಾ ಸಿಸ್ ಎಲ್ಲೋದ್ರಿ? ಯಾರೆಲ್ಲ ಲೈವ್ ಅಲ್ಲಿ ಇದ್ದೀರಾ, ಲೈವ್ಗೆ ಲೈಕ್ ಮಾಡಿ, ಹಾಗೆ ಲೈವ್ ಅಲ್ಲಿ ಚಾಟ್ ಮಾಡಿ ಪ್ಲೀಸ್. ಸೈಲೆಂಟ್ ಆಗಿರ್ಬೇಡಿ.
ಚಾಟ್ ಮಾಡಿ, ಯಾಕೆ ಎಲ್ಲ ಸೈಲೆಂಟ್ ಆಗಿದ್ದೀರಾ? ಗೀತಾ ಸಿಸ್ಟರ್, ಪವಿತ್ರ ಸಿಸ್ಟರ್, ಡಾಗ್ ನಾಯಿ.